ಗಂಗೆ ಬಾರೆ ತುಂಗೆ ಬಾರೆ.
ಆದಂತ್ರು ನನ್ನ ಗಂಡ ಕಬರ್ ಇರಂಗಿಲ್ಲ ಕುಡ್ದಾಗ. ಈ ಗಂಗಿಗೆರ ಒಟ್ಟು ಕಬರ್ ಬೇಡ.
ಅಯ್ಯ ಗಂಗು, ಹಂಗ್ಯಾಕ ಒಮ್ಮಿಂದೊಮ್ಮಿಕ್ಲೆ ಎಕ್ಸ್ಪ್ರೆಷನ್ ಚೇಂಜ್ ಮಾಡಿದಿ? ಹಂಗ್ಯಾಕ ಅಳ ಮಸಡಿ ಮಾಡಿ?
ಮಾವ, ಇದು ಕಣ್ಣೀರಲ್ಲ, ಪನ್ನೀರ್ ಪನ್ನೀರ್. ಹಾ, ಕಣ್ಣಾಗ ಕಣ್ಣೀರ್ ಬರ್ಲಾರ್ದ ಪನ್ನೀರ್ ಬರ್ತೈತೆ? ಸುಳ್ಳ ಮಂದಿ ಹಾಲಿನ ಡೈರ್ಯಾಗ ಹೋಗಿ ಪನ್ನೀರ್ ತಂದು ಪಲ್ಯ ಮಾಡ್ತಾರ ನೋಡ್, ನಮ್ ಗಂಗಿ ಕಣ್ಣಾಗ ಬರ್ತತಂತ.
ಪನ್ನೀರ್ ಬರ್ತತೆ ನಿನ್ನ ಕಣ್ಣಾಗ?
ಹೂನ ಮಾವ, ಮನುಷ್ಯಗೆ ಬಹಳ ದುಃಖ ಆದಾಗ ನೀರ್ ಬಂದ್ರ ಕಣ್ಣಾಗ ಅದನ್ನ ಕಣ್ಣೀರು ಅಂತಾರ. ಅಗ್ಗದಿ ಮನುಷ್ಯಗೆ ಬಹಳ ಖುಷಿ ಆದಾಗ ಕಣ್ಣಾಗ ಏನ್ರ ನೀರ್ ಬಂದ್ರ ಅದನ್ನ ಪನ್ನೀರ್ ಅಂತಾರ. ಅಯ್ಯ, ಇದ್ರ ಮಾರ್ಯಾಗ ಮತ್ ಧರಿಲಿ, ನಾ ಪಲ್ಯ ಮಾಡು ಪನ್ನೀರ್ನ ಮಾಡೇನಿ.
ಗಂಗು, ನಿನಗೆ ಎಷ್ಟು ದಿನ ಬೇಕನ್ನಿಸ್ತತಿ ಅಷ್ಟು ದಿನ ನಮ್ಮ ಮನ್ಯಾಗಿರು.
ನಾ ಏನು ಪರ್ಮನೆಂಟ್ ಇಲ್ಲೇ ಇರ್ಬೇಕಂತ ಬಂದಿದ್ನಿ ಮಾವ, ಆದ್ರ ನನ್ ಗಂಡ ಬಿಡ್ಬೇಕಲ್ಲಪ್ಪ. ಎರಡಕ್ಕೂ ತಲೆ ಹುಚ್ಚಿಗೆ ಚಿಡ್ದತನೆ ಇವ. ಯಾಕ ಪುಣ್ಯಕ್ಕ ಯಾರು ಸಸ್ತ್ಯಾರು ಹೊರಗಿಲ್ಲ, ನೋಡಿದ್ರೆ ಏನ್ ಗತಿ ಬೇ?
ಏನಾರ ತಿನ್ನಾಕ ಕೊಟ್ರನ ಇಲ್ಲ ಸಸ್ತ್ಯಾರ?
ಮಾವ, ಏನ್ ಸಸ್ತ್ಯಾರ ಅದಾರಪ್ಪ ಹಗ್ಗ ನೀನು. ಒಂದ್ ಹತ್ತು ಬಾಯಿಲೆ ಹೊಗಳಿದ್ರು ಸಾಲಂಗಿಲ್ಲ ಅವ್ರನ್ನ.
ಹತ್ತು ಬಾಯಿಲಿ ಹೊಗಳ್ಬೇಕ?
ಏನ್ ನಯ ವಿನಯ, ಮನಿ ವಾಗ ತಿಡೋದು. ಬಂದ್ ಕುಂತ್ ಕೂಡ್ಲೆನ ಚಾ ತಂದ್ ಕೊಟ್ರಪ್ಪ.
ಬಂದು ಕುಂದ್ರತ್ಲೆ ಚಾ ಕೊಟ್ರ?
ಅಷ್ಟಲ್ ಬಿಡ ಮಾವ, ಎಂತ ತಿಳುವಳಿಕೆ ನಿನ್ ಸಸ್ತ್ಯಾರ. ಒಬ್ಬಕ್ಕೆ ಹೋಗಿ ಬರು ಬರು ಉಬ್ಬಿಸಿ ಮೆತ್ತಗ್ ರೊಟ್ಟಿ ಮಾಡ್ಯಾಳ, ಇನ್ನೊಬ್ಬಕಿ ಒಂದ ತರ ಪಲ್ಯ ನೀಡೋದು ಹೆಂಗ ಒಂದು ಭಯ ಭಕ್ತಿಲೆ ಇನ್ನೊಂದ್ ತರ ಪಲ್ಯ ಮಾಡಿಟ್ಟಾಳಂತ.
ಹಾ, ಇಷ್ಟೆಲ್ಲ ಸುಧಾರ್ಸ್ಯಾರ ನನ್ನ ಸಸ್ತ್ಯಾರ?
ಆದ್ರೂ ಮಾವ, ಗಂಡ ಹೆಂಡತಿ ನಶೀಬ ಭಾರಿ ಚಲೋ ಪಡ್ಕೊಂಡ್ ಬಂದಿರ್ ಬಿಡಪ್ಪ.
ಹ್ಮ್, ಏನ ಶಿವ ಏನ ಜೋಗಿ ಪಡೆದಿದ್ ಜೋಗಿಗೆ, ಯೋಗಿ ಪಡೆದಿದ್ ಯೋಗಿಗೆ ಅಂತಾರಲ್ಲ, ಹಂಗೈತ್ ನೋಡು.
ಅತ್ತೀರ ತಾಟ್ ಹಚ್ಚಿಟ್ಟೇನ್ ಬರ್ರಿ. ಹೌದನ್ವಾ ಸಸಿ, ಬಂದ್ವಿ ತಡಿ. ನೋಡ ಮಾವ, ನೆನಸ್ದವ್ರ ಮನಸ್ನ್ಯಾಗಂತ ನೂರ್ ವರ್ಷ ಆಯುಷ್ ಇರ್ಲಿಪ್ಪ ನಿನ್ ಸಸ್ತ್ಯಾರಿಗೆ. ನೋಡು, ಊಟಕ್ ಕರಿಯಾಕ್ ಬಂದಾಳ.
ಮೂರಾದ್ರೂ ಊಟಕ್ಕೆ ಕರಿತಿದ್ದಿದ್ದಿಲ್ಲ, ಇವತ್ತೇನ ಒಂದೂವರೆಗೆ ಊಟಕ್ಕೆ ಕರಿಯಾಕ್ ಬಂದಾರ?
ಯವ್ವ, ಎರಡು ನೋಡು ವಯಸ್ಸು ಹೋಗಿ ಆ ಹೂ ಕೊಡೋದೇನ, ಈ ಕಿಸ್ಕೊಳ್ಳೋದೇನ? ಯವ್ವ, ಏನ್ ಕರ್ಮಕಾಂಡ ಯವ್ವ ಇದು. ನಮ್ಮ ಮಾವನು ಟಪ್ಗಿ ತಲೆ ಇಟ್ಕೊಂಡು ಹಗರಿಲ್ ಬಿಡಿ ಇವ. ಪಾಪ ನಮ್ಮ ಅತ್ತಿ ಮಕ ನೋಡು, ಗಂಡಂದು ರಂಗಿನಾಟ ನೋಡಿ ಮಕ ಸಪ್ಪಾಗೈತಿ. ಕೈ ಕಾಲ್ ತೊಳ್ಕೊಂಡ್ ಬರ್ರಿ ಹಂಗಾರ. ಲಕ್ಷ್ಮವ್ವ ಫೋನ್ ಎತ್ತ. ಹಲೋ
ಹಲೋ ಲಕ್ಷ್ಮವ್ವ, ಎಲ್ಲದಿ?
ಯಾರು ಅಪ್ಪನ? ಇಲ್ಲಯ್ಯಪ್ಪ, ಇಲ್ಲಿ ನಮ್ಮ ಮನ್ಯಾಗ ಅದೀನಿ.
ಅಲ್ಲ ಲಕ್ಷ್ಮವ್ವ, ಬರ್ತೇನಂತಿದ್ದಿಲ್ಲ ಯವ್ವ?
ಯಪ್ಪ, ನನಗ ಜಾತ್ರೆಗೆ ಬರಾಕ್ ಆಗುದಿಲ್ಲ, ಮತ್ತೊಂದ್ ದಿನ ಬಂದ್ ಹೋಕ್ಕನಂತ ತಗೋ.
ಅಲ್ಲ ಲಕ್ಷ್ಮವ್ವ, ಹದಿನೈದು ದಿನ ಆತು ಬರ್ತೇನೆ ಬರ್ತೇನೆ ಅಂದು, ಇವತ್ತು ನೋಡಿದ್ರ ಅವಲ್ಲಿ ಅಂತೀಯಲ್ ಬಿ, ಒಟ್ಟು ಬಂದ್ ಹೋಗ ಯವ್ವ.
ಹ್ಮ್ ನೋಡ್ದ್ಯಾ ಮಗಳನ್ನ ಕರಿಯಾಕ ಹೆಂಗ್ ಫೋನ್ ಹಚ್ಚನ?
ಇದೇ ಬಾರಿ ಚಾನ್ಸ್ ಐತ್ ತಡಿ, ನನಗೂ ಒಂದಿಟ್ಟು ಕಡ್ಡಿ ಅಳ್ಗ್ಯಾಡ್ಸಾಕ. ಅಲ್ಲೋ ಗಂಗು, ನಿಮ್ಮಪ್ಪ ಎಂತ ಬೋಸಡಿ ಮಗ ಇದ್ದಾನ, ಹಾ? ನಿನ್ನ ಮಾತ್ರ ಒಂದ್ ಈಟು ಕರಿವಲ್ಲ.
ಕರೆದ್ರು ಯಾರು ಹೊಕ್ಕಾರ ಬಿಡ ಮಾವ. ಆ ನಿಮ್ಮ ಮನ್ಯಾನ ಆತಿಥ್ಯ ಸ್ವೀಕರಿಸಿ ನನಗ ಮನಸ್ಸು ತುಂಬಿ ಬಿಟ್ಟೈತಿಪ್ಪ. ಅವ್ರ ಮನ್ಯಾಗ ಎದಕ್ ಬೇಕಾಗೈತ್ ನನಗ? ಅವ್ರ ಕರೆಯದ ಬೇಡ.
ನಿನ್ ಗಂಡ ಏನ್ರ ಅಂದನ ಲಕ್ಷ್ಮವ್ವ? ಕೊಡು ಇಲ್ಲ ಫೋನ್, ಹೇಳ್ತೇನೆ ಬರಬ್ಬರಿ ಅವಂಗ.
ಇಲ್ ಬಿಡಯಪ್ಪ, ಅವ್ರು ಏನು ಅಂದಿದ್ದಿಲ್ಲ.
ಹಂಗಾರ ನಿನ್ ಸ್ವಸ್ತ್ಯಾರ ಏನ್ರ ಅಂದ್ರನ? ಕೊಡು ಇಲ್ಲ ಹೇಳ್ತಾನಿ.
ಇಲ್ ಬಿಡಯಪ್ಪ, ಸಸ್ಯಾರು ಏನು ಅಂದಿಲ್ಲ.
ಅವರು ಏನು ಅಂದಿಲ್ಲ, ಇವನು ಏನು ಅಂದಿಲ್ಲ, ಮತ್ ಯಾಕೆ ಬಂದಿಲ್ಲ?
ಇಲ್ ಬಿಡಯಪ್ಪ, ಅದು ಏನಂದ್ರ ಅದು ಅಯ್ಯಯ್ಯಕ್ಕ ಅಟ್ಯಾಕ ತಲೆ ಕೆಡಿಸ್ಕೊಂತಿದಿ ಹೇಳು. ಗಂಗವ್ ಬಂದು ನನ್ನ ಊರಿಗೆ ಬರೋದ್ ಬಿಡಿಸ್ಯಾಳ ಅಂತ ಹೇಳಿ ನಿಮ್ಮ ಅಪ್ಪಗೂ ಗುರ್ತಾಗ್ಲಿ ಇರೋ ವಿಷಯ ಅದು ಯಪ್ಪ.
ಗುರ್ತಾತ್ ತಗೋ, ಗಂಗವನ್ ದನಿ ಕೇತತಲ್ಲ, ಯಾವಾಗ ಬಂದಾಳ?
ಅದು ನಿನ್ನೆ ಸಂಜೆ ಮುಂದೆ ಐದ್ರ ಬಸ್ಸಿಗೆ ಬರಾಕತ್ತಿದ್ನ್ಯಾ, ಅವಾಗ ಬಂದಾಳ.
ಅಲ್ವೇ ಲಕ್ಷ್ಮವ್ವ, ಸಣ್ಣ ಮಗಳಂತೇಳಿ ಬಾಳ ಪ್ರೀತಿ ಕೊಟ್ಟ ಬಳಸೇನಿಯ. ಅದ್ರಾಗ ಬೇರೆ ಅವಳು ಅವಳ ನಿಮ್ಮ ಅವನ ಹೋತಾಳಕಿ ಮಂಡ ಹತಾರ ಅಂತೇಳಿ ನಿಮ್ಮ ಅಣ್ಣ ನಿನ್ನೆ ಹೋಗ್ಯಾನವ ಆಕಿ ಮನಿಗೆ ಕರಿಯಾಕಕಿನ.
ಹೌದನ?
ಯಪ್ಪ ನಾನ ಹೋಗಿ ಖುದ್ದು ಹೇಳಿ ಕರ್ಕೊಂಡ್ಬರ್ತಾನಿ, ಸುಳ್ಳಾಕಿ ಫೋನ್ಯಾಗ ಬರಕ್ಕೆ ಬಿಡು ಅಂತ ಹೇಳಿ ನಿನ್ನೆ ಹೋಗ್ಯಾನ ಯವ್ವ. ಆಕಿ ಅಲ್ಲೇ ಯಾವ್ದೋ ಊರ್ಗ್ ಹೋಗ್ಯಾನ ಅಂತ ಅಂದಾನಂತ ಆಕಿ ಗಂಡ. ಆಕಿ ಇವತ್ತು ಬರ್ತಾಳ, ಇನ್ನೊಟ್ಟು ಹೊತ್ತಿಗೆ ಬರ್ತಾ ಅಂತ ಕುಂತಾನ ಬೇ ಅಲ್ಲಿ.
ಹೌದನ ಯಪ್ಪ, ಆಕಿ ನೋಡಿದ್ರ ಇಲ್ಲಿ ಬಂದ್ ಕುಂತಾಳ. ನೋಡ್ದೆ ಅವ್ರನ್ನ, ತಾವು ಕರೆಯಂಗಿಲ್ಲ ಜಾತ್ರೆಗೆ ಇಲ್ಲಿ ಬಂದ್ರ ಮತ್ತ ಇಲ್ಲಿ ಕಡ್ಡಿ ಅಲ್ಗಾಡ್ಸಕತ್ತಾರ.
ಆದ್ರೂ ಗಂಗು ನಿಮ್ಮಪ್ಪನು ಹಿಂಗ ಈಗ ಅಕ್ಕ ತಂಗಿ ನಡುವ ಭೇದ ಭಾವ ಮಾಡಬಾರ್ದು ಬಿಡು. ಅಲ್ಲ, ನೋಡಾಕ್ ನಿಮ್ಮ ಅಕ್ಕನ್ಕಿಂತ ನೀನ ಚಂದದಿ. ಹಾ, ನಿನಗ ಯಾಕೆ ಸೇರಂಗಿಲ್ಲ ಅವ್ರು?
ಹೂನ ಮಾವ, ನನಗೂ ಅದ ತಿಳಿವಲ್ದು. ಆ ತಡಿಯಪ್ಪ, ಫೋನ್ ಕೊಡ್ತಾನ ನೋಡಕ್ಕಿ ಕೈಯಾಗ.
ಕೊಡೆವ, ನಾನ ಕರಿತೀನಿ ಫೋನ್ಯಾಗ.
ಗಂಗವ್ವ ತುಗ ಅಪ್ಪ ಮಾತಾಡಕ್ ಕುಂತಾನ. ಹಲೋ ಅಪ್ಪನೇ, ನಾನು ನಿನ್ ಕೂಡ ಮಾತಾಡಂಗಿಲ್ಲಪ್ಪ.
ಅಯ್ಯ ಹುಚ್ಚಿ, ಫೋನ್ ಕಿವ್ಯಾಗ ಇಟ್ಕೊಂಡು ಹಲೋ ಅಂತಿದಿ, ಮತ್ ಮಾತಾಡಂಗಿಲ್ಲ ಅಂತೀನ? ನಿಮ್ಮ ಅಣ್ಣ ನಿನ್ನೆ ಹೋಗ್ಯಾನ ಇವ ನಿನ್ನ ಕರಿಯಾಕಂತ ಹೇಳಿ, ಅವ್ರು ನಿನ್ನ ಮನ್ಯಾಗ ಕುಂತಾನವ ಕರ್ಕೊಂಡ್ ಬರ್ಬೇಕಂದು ನೀ ಇಲ್ಲಿ ಬಂದು ಕುಂತೀಯ?
ಅಣ್ಣಗೆ ನಾ ಕರೆಯಕ ಯಾವಾಗ?
ಅಯ್ಯ ಹುಚ್ಚಿ, ನಿನ್ನೆ ಎರಡರ ಬಸ್ಸಿಗೆ ಹೋಗ್ಯಾನ.
ಹೌದನೇ ಅಪ್ಪ, ತಡಿ ಹಂಗಾರ ನಮ್ಮ ಊರಿಗೆ ಹೋಗಿ ಅವ್ನು ಕರ್ಕೊಂಡ್ ಬರ್ತೇನಿ.
ಎರಡು ತಗೋ, ಫೋನ್ ಹಚ್ಚಿ ಹಿಂಗಿಂದ ಹಿಂಗ ಬರಾಕತ್ತೇನಿ, ನೀನು ಲಕ್ಷ್ಮಣ ಬರ್ರಿ ಜಾತ್ರೆಗೆ.
ಹ್ಞೂ ಯಪ್ಪ ಬರ್ತೇನಿ.
ಇಟ್ಟ ಜಗಳ ಮುಗ್ದ ಬಿಡ್ತಲ್ ಫೋನ್ಯಾಗ.
ಗಂಗು ಯಾಕ ಒಂದ ಮಾತಿಗೆ ಹ್ಞೂ ಅಂದ್ಲು.
ಇವ್ರ ಫಡ್ಸಿ ಮಗ್ಗ ಒಟ್ಟು ಟ್ಯಾಂಕ್ಸನ್ ಕೊಡ್ಬೇಕಂದ್ರ ಈಕೇನ ಗಂಗವ್ವ ಹ್ಞೂ ಯಪ್ಪ ಬರ್ತೇನಿ ಅಂತ ಒಪ್ಕೊಂಡ ಬಿಟ್ಲ.
ಅತ್ತಗೋ ಅಕ್ಕನು ನಾನು ಬರ್ತೇವಿ. ಯಾಕ ಹೋಗುಣ ಹಂಗಾರ ಊರಿಗೆ? ಅತ್ತಗೋರುವ ಸಂಜೆಗೆ ಐದು ಗಂಟೆಕ ಬಸ್ ನಡಿ, ಊಟ ಮಾಡಿ ಹೋಗೋಣಂತ.
ಆ ಹೆಚ್ಚಿನ ಹೆಂಗಸರು ಬಿಡು, ಯಾವಾಗ ಎತ್ತಾಗ ಹೊಳತಾರೋ ಯಾವಾಗ ಹೆಂಗಿರ್ತಾರೋ ಒಂದು ಗುರ್ತಿಲ್ಲ. ಗಂಗವ್ವ, ನಿಮ್ಮ ಅಕ್ಕನ್ ನೋಡಿದ್ರು ನಿನ್ನೆ ಕರ್ದಾನ ನಿಮ್ಮಪ್ಪ, ನಿನ್ನ ನೋಡಿದ್ರ ಇವತ್ತು ಕರ್ದಾನ. ನಿನಗ್ ಒಂದ್ ಈಟು ಸಿಟ್ಟು ಪಟ್ಟು ಇಲ್ಲನ? ಹಾ, ಸುಮ್ನ ಹ್ಞೂ ಅಂದು ಒಪ್ಕೊಂಡ್ಬಿಟ್ಟಿಯಲ್ಲ.
ಯಾಕ ಮಾವ, ನಮ್ಮಪ್ಪವ ಯಾವಾಗಾರ ಯಾಕೆ ಕರೀಲಿ? ಹಾ, ಅವ್ ಕರೀಲಿ ಬಿಡ್ಲಿ, ಅದನ್ ತಗೊಂಡ ನೀ ಏನ್ ಮಾಡವದಿ? ಅಲ್ಲಾನು ಇಲ್ಲ ಬೆಲ್ಲಾನು ಇಲ್ಲ, ನಿನ್ನ ಮನಿದ ಎಟ್ಟೈತಿ ಅಷ್ಟ್ ಕತಿ ನೋಡ್ಕೊ. ಹಾ, ನಮ್ ತವ್ರ ಮನಿದ ಹೆಣ್ಮಕ್ಳ ವಿಷಯ ನಿನಗೆ ಎದಕ್ ಬೇಕಾಗೈತಿ? ತೆರಿಲೆ ಗಂಗಿ, ಬರಬ್ಬರಿ ತೆರಿ ಅವನ್ನ. ಕುಡ್ದಿದ್ದೆಲ್ಲ ನಿಶೆ ಇಳಿಬೇಕು ನೋಡು. ಯಾರಿಗ್ ಗೊತ್ತಾ, ನಮ್ಮ ಅಪ್ಪ ಮಗಳಿಗೆ ಜಗಳ ಹಸ್ತವ ನೀನ ಕಾಣಿಸ್ತತಿ ಮಾವ. ಇಲ್ಲಾದ್ರ ನಮ್ಮಪ್ಪ ಎಂದೂ ಹಂಗ ಭೇದ ಭಾವ ಮಾಡಿಲ್ಲ ನಮ್ಮಿಬ್ಬರ ನಡುವೆ. ನಿಮ್ಮಂತವ್ರು ಹೊರಗಿಂದ ಬಂದ ಹಳ್ಯಾರ ಕೈಯಾಗ ಹಿರೇತನ ಕೊಟ್ಟು ನಮ್ಮ ಮಂತ್ಯಾನ್ ಹಿಂಗಾಗೇತಿ. ಅದು ನನ್ನ ಗಂಡ ನೋಡಿದ್ರ ಕುಡುದು ಎಲ್ಲ ಬೇಕಲ್ಲಿ ಬಿದ್ದು ನಮ್ಮ ಅಪ್ಪನ ಮಾನ ಮರ್ಯಾದೆ ಹರಾಜ್ ಹಾಕ್ಯಾನ. ನೀ ನೋಡಿದ್ರ ಗಪ್ ಚುಪ್ ಕುಡುಕ, ಕುಡಿದ್ರು ಕುಡಿಲಾರ್ದಂಗ ಆಕ್ಟಿಂಗ್ ಮಾಡಕ್ ಎರಡು ಮಂದಿ ಯಾ ಜನಿಲೆ ನಮ್ಮ ಮನಿಗೆ ಹಳ್ಯಾರಾದ್ರ್ಯೋ ಏನು, ನಮ್ಮಪ್ಪನ ವರ್ಚಸ್ ಅಲ್ಲಿಗೆ ಮುಗೀತ್ ನೋಡು. ಯಾ ಗಂಗು ಯಾ ತುಂಗು, ಇಲ್ಲಿ ನೋಡ್ ಮಾವ, ನಿನ್ನ ಮನಿ ಉಸಾಬರಿ ಅಷ್ಟ ಇಟ್ಕೋಬೇಕ. ಇನ್ನೊಮ್ಮೆ ಅಪ್ಪ ಮಕ್ಕಳ ನಡು ಬಂದಿ ನಾ ಮಾತ್ರ ಸುಮ್ನಿರಂಗಿಲ್ಲ. ನಿನ್ ಹೆಂಡತಿ ತಡ್ಕೊಂತಾಳ ಗಂಡ ಅಂತ ಹೇಳಿ, ನನಗ್ ನೀ ಯಾರು?
ಯವ್ವ, ಅದಕ್ಕ ಇಟ್ರ ಈಕಿಗೆ ಮೆಂಟಲ್ ಗಂಗಿ ಅಂತ ಹೆಸರು.
ನನ್ನ ಗಂಡಗ ಇಂತ ಉಲ್ಟಾ ಪಲ್ಟಾ ಮಾತಾಡಾರ ಬೇಕ ಅಂದ್ರ ಒಂದು ತಲಿ ಬರೋಬ್ಬರಿ ಆಕತಿ. ಯಕ್ಕ ಬಾ, ಮತ್ ರೊಟ್ಟಿ ಯಾರಿ ತಣ್ಣಗಕ್ಕವು, ಬಡ ಬಡ ಉಂಡು ಐದ್ರ ಬಸ್ ಹಿಡಿಯನಂತ. ಹ್ಮ್ ಆತ್ ನಡಿವ. ಗಂಗವ್ವ, ಕೈ ಕಾಲ್ ತಕೊಂಬರೋಗವ್ವ, ಊಟ ಮಾಡೋಣಂಗಾರ. ಹ್ಞೂ ಯಕ್ಕ. ಯಾಕ ಸಾಕ್ ಹೊಡ್ದತನ?
ನಿಮ್ಮಂತ ಅಡ್ನಾಡಿ ಮಂತ್ಯಾನ ಹೆಣ್ಣು ತಗೊಂಡೇವಲ್ಲ, ಶಾಕು ಹೊಡಿತೈತಿ, ಇನ್ನೊಂದು ಹೊಡಿತೈತಿ.
ಸಾಕ್ ಸಾಕ್ ಬಾ. ಹಾ ಹೆಂಗಸರ್ ನೋಡತ್ಲೆ ಹೂ ಕೊಡೋದು, ಅವ್ರನ್ನ ಹೊಗಳೋದು, ಇಂಥವೆಲ್ಲ ಮಾಡಿ ಮಾಡಿ ಯಾರನ್ನ ಯಾಮರ್ಸ್ಬೇಕಂತ ಮಾಡಿದಿ? ಮುದಿ ಮೂಳ ಮೊಮ್ಮಕ್ಕಳ ಕಂಡಿದಿ, ನಡಿ ಊಟಕ್ಕ.
ಯಾ ಮುಹೂರ್ತದಾಗ ನಿಮ್ ತಂಗಿ ಬಂದ್ಲು ಏನ ಒಳಗ ನೂರ ಅರವತ್ತು ರೂಪಾಯಿದ್ ಕುಡ್ದು ಬಂದಿದ್ದೆ. ಒಂದೀಟು ನಿಜ ಇಲ್ಲ, ಎಲ್ಲ ಎಳ್ದು ಬಿಟ್ಟತಿ.
ಚಲೋ ಆತ ಬಾ, ಐದು ಗಂಟೆಗೆ ಬಸ್ ಐತಿ, ಇಬ್ಳಾರು ಊರ್ಗ್ ಹೋಗ್ಬೇಕ ನಾವ. ಚೀಲ ಹೊರವ್ರ ಯಾರು ಬಸ್ ಸ್ಟ್ಯಾಂಡಕ್ಕ? ಹಾ ಉಂಡು ನಮ್ಮನ್ನ ಕಳ್ಸಾಕ್ ಬರುವಂತಿ ಬಾ.
ಹೌದು ಮಾರಯ್ಯ, ನಿಮ್ ಎರಡು ಮಂದಿನೂ ಇವತ್ತು ಐದು ಬಸ್ ಹತ್ಸಿದ್ನಿ ಅಂದ್ರ ಬದುಕ್ತೇನೆ ನಾನು, ಇಲ್ಲಾಂದ್ರ ನನಗೆ ಉಳಗಾಲಿಲ್ಲ.
ಏನು ಖುಷಿ ಏನ್ ತಾನ ಯವ್ವ, ಎರಡು ಮಂದಿ ಅತ್ಯಾರ ಊರ್ಗ್ ಹೊಂಟ್ರ ಬಿಡು. ಅಂತೂ ನಮ್ ಕನಸು ನನಸಾಕತಿ.
ತಡಿ, ಇನ್ನೊಂದೀಟ ಕುಡ್ದು ಬರ್ತೇನೆ.
ಇಲ್ ನೋಡ, ಎಷ್ಟು ಕುಡಿದ್ ಬಂದ್ರು ಗಂಗಿ ನಿನ್ ನಿಶೆ ಇಳಿಸೇ ಬಿಡ್ತಾಳಕಿ. ಏನ ಎದಕ್ ರೊಕ್ಕ ಹಾ ಮಾಡ್ಕೊಂತಿ? ನಡಿ ಉಂಡು ನಮ್ಮನ್ನ ಕಳ್ಸುವಂತಿ, ಕಳಿಸಿನ್ ಬೇಕಾರ ಬೇಕಾದಟ್ ಕುಡಿ ಅಂತಿ. ಮತ್ ಕುಡಿಯಕ್ ಹೋಗ್ತಾನಂತ ನಮ್ಮ ಮಾವ. ಯವ್ವ ಕುಡುದು ನಿಶೆ ಆಗಿ ಮಕ್ಕೊಂಡಂದ್ರ ಬಸ್ ಸ್ಟ್ಯಾಂಡಿಗೆ ಯಾರು ಕಳಿಸಿ ಬರ್ಬೇಕ? ಯವ್ವ ತಡಿ, ನಮ್ಮ ಮಾವನ ಮೊದ್ಲು ತಡಿಬೇಕ, ಹೆಂಗಾರ ಮಾಡಿ ಉಣಸ್ಬೇಕ ಅವಂಗ.
ಆ ಒಂದೀಟ್ ಕುಡುದ್ ಬರಾವ ಅಂದ್ರ ಬರಾವ. ಬಂದೆ ಬಂದೆ ಬಂದೆ.
ತಡ್ರಿ ತಡ್ರಿ ಮಾವರ, ಎಲ್ಲಿ ಹೋಗಂಗಿಲ್ಲ ನೀವು. ನಡ್ರಿ, ಸುಡಾ ರೊಟ್ಟಿ ಮಾಡೇವಿ, ಊಟ ಮಾಡ್ರಿ. ಹೌದ್ ಬಿಡ್ರಿ ಮಾವರ, ನಿಮ್ಮನ್ನ ಮಾತ್ರ ಹೊರಗ್ ಕಳ್ಸಂಗಿಲ್ಲ. ಅಲ್ರಿ ಮಾವರ, ಪಾಪ ಅತ್ತಿಯರು ತವ್ರ ಮನಿಗೆ ಹೋಗ್ಬೇಕಂತಾರ, ಬರೇ ಏನ್ರ ಒಂದ್ ಅಡ್ಡಗಾಲ್ ಹಾಕಿ ಬಿಡ್ಸಾಕ್ ಕುಂತೀರಿ. ಇವತ್ತು ಮಾತ್ರ ಐದ್ರ ಬಸ್ಸಿಗೆ ಹತ್ತದ ನೀವ. ಹ್ಞೂನ್ರಿ ಮಾವರ, ನೀವು ಕುಡಿದು ಮಕ್ಕೊಂಡ್ರಿ ಅಂದ್ರ ಪಾಪ ಅತ್ತಿಯರ್ನ ಯಾರ್ ಟಾಟಾ ಬೈ ಬೈ ಮಾಡಿ ಬರೋದು? ಬೇಕಾರ ಅತ್ತಿಯರ್ನ ಬಸ್ ಹತ್ತಿಸಿ ಎಷ್ಟು ಬೇಕಾರ ಕುಡೀರಿ ಮಾವರ, ಎಲ್ಲಿ ಬೇಕಲ್ಲಿ ಕುಂದ್ರಿ, ಎಲ್ಲಾರ ಮಕ್ಕೋರಿ. ಆದ್ರ ಮಾತ್ರ ಐದ್ರ ಬಸ್ ಹೋಗೋ ಮಟ ಒಟ್ಟ ನಿಮ್ಮನ್ನ ಹೊರಗ್ ಮಾತ್ರ ಬಿಡಂಗಿಲ್ಲ ನಾವ. ಯವ್ವ ಏನು ಬಂಗಾರದಂತ ಸ್ವಸ್ತ್ಯಾರ್ ಬೇ, ಮಾವನ ಬಗ್ಗೆ ಕಾಳಜಿ ನೋಡು. ಕುಡ್ಕುಡುದು ಮಾವಗೇನ್ರ ಆಗಿಗೀತಂತ ಹೇಳಿ ಓಸುರು ಹೆಂಗ್ ನಿಂತಾರ ನೋಡು, ಹೊರಗ್ ಬಿಡ್ಲಾರ್ದಂಗ ಅವನ್ನ. ಏ ಮಾವ, ಅಷ್ಟ್ ನಮ್ಮನಿ ಪಾಪ ಬೇಡ್ಕೊಳಕುಂತಾರ ಸ್ವಸ್ತ್ಯಾರ, ನಿನಗ್ ಬುದ್ಧಿ ಐತನ ಇಲ್ಲ? ಪಾಪ ಅತ್ತಿ ಮಾವನ್ ಮೇಲಿನ ಕಾಳಜಿಗೆ ನೋಡ್ತೀಯ ಅವನ್ನ? ಹುಡುಗರು ಅಷ್ಟು ಬಡ್ಕೊಳಕುಂತಾವ. ಅತ್ತಿಯರ್ನ ಬಸ್ ಹತ್ಸವ್ರ ಯಾರನ್ನು ಕಾಜಿ ಒತ್ತಟೆ. ಹಾ ಮಾವ ಕುಡುದು ಎಲ್ಲರ ಬಿದ್ದು ಕೈಕಾಲ್ ಮುರ್ಕೊಂಡ್ ಗಿರ್ಕೊಂಡ ನನ್ನ ಕಾಜಿ ಒತ್ತಟೆ. ಯಾರಿ ಕಾಲ ನಮ್ಮಕ್ಕ ಇದ ನಮ್ನಿ ನಿಂದ ಟಾರ್ಚರ್ ತಡ್ಕೊಂಡಾಳ ಮಾವ. ಏನ ಇನ್ನರ ಸುಧಾರ್ಸು, ಸ್ವಸ್ತ್ಯಾರ್ ಬಂದಾರ, ಒಟ್ಟು ಮಾನ ಮರ್ಯಾದೆ ಇಟ್ಕೋ.
ಜಗಳಗಂಟಿ ಗಂಗಿ ಹಕರೈಲಿಕ್ಕೆ ನನಗ ಬುದ್ಧಿ ಹೇಳಾಕ್ ಬಂದಾಳ.
ಅವ್ವ ಮಾವ, ಆಗ್ಲೇ ಎರಡ್ ಗಂಟೆ ಆತ. ಹಾ, ಇನ್ನೊಂದಿಟ್ಟು ಹೊತ್ತಿಗೆ ಐದು ಅಕ್ಕತಿ, ಬಸ್ ಬರ ಹೊತ್ತಕತ್ಪ ನಮಗ. ಬಡ ಬಡ ಊಟ ಮಾಡೋಣ ನಡಿ. ಹೌದಾ ಮಾರಯ್ಯ, ಬಸ್ ಸ್ಟ್ಯಾಂಡಿಗೆ ಹೋಗಾಕ ಅರ್ಧ ತಾಸ್ ಬೇಕು ನಮಗ.
ಬೇಕ ಬೇಕ, ಎರಡು ಮಂದಿ ಇಟ್ಟು ದಪ್ಪ ಡ್ರಮ್ ಇದ್ದಂಗ ಅದಿರಿ. ಒಂದ ಒಂದ ಕಾಲ್ ಎತ್ತಿಡು ಮಟ ಅರ್ಧ ತಾಸನ ಒಂದ್ ತಾಸ ಬೇಕ.
ಇಷ್ಟೆಲ್ಲ ಗೊತ್ತೈತಿ, ದೌಡ್ ಊಟ ಮಾಡ್ಬೇಕನ್ನೋದು ಗೊತ್ತಾಗೋಲ್ದನ? ನಡಿ ಮಾವ, ಉಂಡು ಹೋಗೋಣಂತ ಬಸ್ ಸ್ಟ್ಯಾಂಡ್ ಕಡೆ. ಬರ್ರಿ ಇವ, ನಮ್ಮ ಅಪ್ಪನ್ ನೋಡಂಗ ಆಯ್ಬಿಟ್ಟೈತಿ.
ಎರಡು ಮಂದಿ ಮತ್ಲ್ ಹೋಗ್ರಿ ನಿಮ್ಮ ಅವರು ನಿಮ್ಮ ಹಾಳಾಗಿ.
ನಡ್ರಿ ತಂಗಿ, ಬಡ ಬಡ ತಾಟ್ ಹಚ್ಚನ. ಪುನಯಕ್ಕ, ಉಂಡ್ರಂದ್ರ ಅರ್ಧ ಟೆನ್ಷನ್ ತಪ್ತತಿ. ಯವ್ವ, ಆದ್ರೂ ಇವತ್ತರ ಬಸ್ಸಿಗೆ ಹತ್ತಾರನೇ ಇಲ್ಲ ಯವ್ವ. ಆ, ಇವತ್ತೆಲ್ಲ ಕ್ಲಿಯರ್ ಐತಿ ತಗೋ, ಬಸ್ ಹತ್ತಿ ಹೋಕಾರ ಇವತ್ತು ಫಿಕ್ಸ್. ಯವ್ವ, ಆದ್ರೂ ನಾವೇನ್ರ ಅನ್ಕೊಂಡಿರ್ತೀವಿ ಬಿಡ ಯವ್ವ, ಅದೇನಾರ ಆಗಿರ್ತತಿ ಬಿಡ ಯವ್ವ. ಚಲೋದ್ ಮಾತಾಡೋಟ. ಬಡ ಬಡ ಬರ್ರಿ ಉಣ್ಸನ. ಹತ್ತಿರ ತಾಟ್ ಹಚ್ಚಿಟ್ಟು ಯಾವತ್ತಾತ, ಬಡ ಬಡ ಬರ್ರಿ. ನಡ್ರಿ ಯವ್ವ, ಬಂದ್ವಿ. ನಮ್ಮನಿ ರಾಮಾಯಣ ಇಲ್ಲಿಗೆ ಮುಗಿಲಿಲ್ರಿ, ಇನ್ನ ಮುಂದುವರಿತೈತಿ. ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ದಯವಿಟ್ಟು ಪ್ಲೀಸ್ ಒಂದ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಸ್ನೇಹಿತರೆ, ಮುಂದೆ ಬರುವಂತ ಎಲ್ಲಾ ವಿಡಿಯೋದಾಗ ಇನ್ನೂ ಬಹಳ ಕಾಮಿಡಿ ತುಂಬೈತ್ರಿ. ಹಂಗಾಗಿ ದಯವಿಟ್ಟು ನಮ್ಮ ಯಾವುದೇ ಎಪಿಸೋಡ್ ಅನ್ನ ನೀವು ಮಿಸ್ ಮಾಡದೆ ನೋಡ್ರಿ.